ಲಗ್ತಾರ ಅಂತ ಹೇಳಿ ಯಾರೋ ಒಬ್ಬರು ಪ್ರಮುಖ ನಾಯಕರು ಮಾತಾಡಿದ್ರು.
ಅಲ್ಲ, ವಿಷಯ ಏನಾಗ್ಬೇಕು?
ಅವ್ರಿಗೊಂದು ಮಾತು ಹೇಳ್ತೀನಿ ಅಧ್ಯಕ್ಷರೇ ನಾನು. ಅವ್ರು ಏನ್ ನಮ್ಮ ಭಾಗದಾಗಲ್ಲ, ಒಂದು ಸಲ ಯಾದಗಿರಿಯಿಂದ ರೈಲು ಕೂತು ಬೆಂಗಳೂರಿಗೆ ಬಾ ಅಂತ ಹೇಳಿ ಗೊತ್ತಾಗ್ತದೆ ಅಧ್ಯಕ್ಷರೇ, ಜನರಲ್ ಬೋಗಿದೊಳಗೆ.
ಓಕೆ, ನೆಕ್ಸ್ಟ್ ಭೀಮಣ್ಣ ನಾಯಕ್.
ಅಧ್ಯಕ್ಷರೇ, ಅಧ್ಯಕ್ಷರೇ, 5 ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ, ಮಾತಾಡಿಲ್ಲ ನಾನು.
ಇಲ್ಲ ಇಲ್ಲ ಇಲ್ಲ, 5 ನಿಮಿಷ ಭೀಮಣ್ಣ ನಾಯಕ್.
ಅಧ್ಯಕ್ಷರೇ, ನಿಮ್ ಕೈಯರೇ ಮುಗಿಲಿ ಅಧ್ಯಕ್ಷರೇ. ನಾನೊಬ್ಬ ಬಡ ಶಾಸಕ ಅಧ್ಯಕ್ಷರೇ, ಯಾವಾಗ ಹಿಂಗೆ ಮಾಡ್ತಾರೆ ಅಧ್ಯಕ್ಷರೇ ತಾವು?
ಅಲ್ಲ ಅಲ್ಲ ಅಲ್ಲ, ಆಯ್ತು. ಈಗ ನಾನೀಗ ಮೈಕ್ ಬಂದ್ ಮಾಡಿಸ್ತೇನೆ.
ನೋವಿನಿಂದ ಹೇಳ್ತೀನಿ ನಾನು, ನಿಮ್ಗೆ ಮಾತಾಡಕ್ ಬಿಡ್ತಾ ಇಲ್ಲ ಅಣ್ಣ. ಉತ್ತರ ಕರ್ನಾಟಕದವರು ನಾವ್ ಎದಕ್ ಸೀಮಿತಪ್ಪ ಅಂದ್ರ ಬಾಂಬೆಕ್ ಹೋಗ್ಬೇಕು, ಪುನಾಕ್ ಹೋಗ್ಬೇಕು, ಹೈದರಾಬಾದ್ ಹೋಗ್ಬೇಕು, ಬೆಂಗಳೂರಿಗೆ ಬರ್ಬೇಕು, ನಿಮ್ ಮನ್ಯಾಗ ಭಾಂಡೆ ಬಟ್ಟಿ ನಾವು ಮಾಡ್ಬೇಕು, ನಿಮ್ ಕಾರ್ ನಾವು ನಡೆಸ್ಬೇಕು, ನೀವು ಐಷಾರಾಮಿ ಜೀವನ ಮಾಡ್ಬೇಕು. ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ಇದು ನಾನು.
ಅದೇ ಏನಾಗ್ಬೇಕು ಹೇಳಿ, ಸಬ್ಜೆಕ್ಟ್ ಹೇಳಿ ಮಾರ್ರೆ.
ಅಧ್ಯಕ್ಷರೇ, ನೀವು ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಹೆಂಗ ಅಧ್ಯಕ್ಷರೇ?
ನಿಮ್ಮ ನೋವೆಲ್ಲ ಇಲ್ಲಿ ಹೇಳಿದ್ರೆ ಆಗ್ತದೆ ಈಗ ಬಜೆಟ್ ಅಲ್ಲಿ. ಈ ಏನಾಗ್ಬೇಕು ಹೇಳಿ ಈಗ ಬಜೆಟ್ ಅಲ್ಲಿ?
ಇವತ್ತು ಅಧ್ಯಕ್ಷರೇ, ನಮ್ ಕಡೆ ಒಂದ್ಸಲ ಬಂದ್ ನೋಡ್ರಿ. ಮೊನ್ನೆ ಯಾರೋ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾರೋ ಹೇಳಿದ್ರು, ಈ ಕಡೆ ಮೈಸೂರ ಮಂಡ್ಯ ಜನ ಏನಲ್ಲತ್ತಾರಂತವ್ರು, ಆ ಕಡೆ ಎಲ್ಲ ನೌಕರಿ ಸಿಗೋದ್ ನೋಡಿ, ಬಜೆಟ್ ಸಿಗೋದ್ ನೋಡಿ, ಕಲ್ಯಾಣ ಕರ್ನಾಟಕದಾಗ ನಾವು ಯಾಕೆ
ಏನಾಗ್ಬೇಕೀಗ?